ಯಾಕೆ ಸೋನಾ ಮಾತಾಡ್ತಾನೆ ಇಲ್ಲ? ಏನಾಯ್ತು ಇವಾಗ? ಯಾಕೆ ಕೋಪ ಮಾಡ್ಕೊಂಡಿದ್ಯಾ?
ಏನಿಲ್ಲ ಬಿಡ್ರಿ, ನಾ ಹೆಂಗಿದ್ರೆ ನಿಮ್ಗೇನಾ ಕೋಪ ಮಾಡ್ಕೊಂಡ್ರೇನು ಬಿಟ್ರೇನು?
ಏನಾಯ್ತು ಇವಾಗ?
ಎಷ್ಟು ದಿನ ಕೇಳಕತ್ತೀನಿ ಮೂವಿ ಕರ್ಕೊಂಡೋಗಿ ಅಂತ, ತಲೆಗೆ ಹಾಕೊಳ್ಳಲ್ಲ, ಬರೀ ಕೆಲಸ ಕೆಲಸ ಕೆಲಸ. ಎದಕ್ ಕಟ್ಕೊಬೇಕಿತ್ತು? ಕೆಲಸ ಮಾಡ್ಕೊಂಡು ಇರ್ಬೇಕಿತ್ತು. ನನ್ನ ಬಗ್ಗೆ ಒಂದೇ ಯಾರು ಯೋಚನೆ ಮಾಡಕತ್ತೀರಾ ನೀವು?
ಅಯ್ಯೋ ಚೆನ್ನಾಗಿದೆಯಲ್ಲ, ನಿನ್ಗೇನಾಗಿದೆ? ಏನು ಕಮ್ಮಿ ಆಗಿದೆ ಹೇಳು? ಆರಾಮಾಗಿದೆಯಾ ತಾನೇ?
ಆರಾಮಾಗದಿನ ನಾನು? ಭಾಳ ಚಲೋ ಹೇಳ್ತೀರಿ ಬಿಡ್ರಿ.
ಮತ್ತೆ ನಿನ್ಗೇನಾಯ್ತು?
ಮದ್ವೆಗೆ ಮುಂಚೆ ಎಷ್ಟು ಲವ್ ಮಾಡಕತ್ತೀರಿ ನನ್ನ, ಯಾವಾಗ ನೋಡಿದ್ರು ಬರೀ ಕೆಲಸ ಕೆಲಸ ಕೆಲಸ. ನನ್ನ ಬಗ್ಗೆ ಒಂಚೂರಾರು ಕರುಣೆ ಬೇಡ ನಿಮ್ಗ? ಎದಕ್ಕೆ ಕಟ್ಕೊಂಡು ಅಂತ ಅನ್ಸಕತ್ತೈತೆ ನನ್ಗಿವಾಗ.
ಏ ಯಾಕಂಗೆಲ್ಲ ಮಾತಾಡ್ತೀಯಾ? ಏನು ನೀನು ಮೂವಿಗೆ ಹೋಗ್ಬೇಕು ತಾನೆ? ನಾಳೆ ಸಂಡೇ ಅಲ್ವಾ, ರಜೆ ಇರುತ್ತೆ, ಹೋದ್ರಾಯ್ತು ಬಿಡು.
ಹಾ, ಹೋದ್ವಾರನೂ ಹಂಗ ಹೇಳಿದ್ರಿ, ಕರ್ಕೊಂಡು ಹೋದ್ರೇನ್ ನನ್ನ?
ಹೋದ್ವಾರನ ಹೋಗೋಣ ಅನ್ಕೊಂಡೆ, ಏನೋ ಅರ್ಜೆಂಟ್ ಕೆಲಸ ಬಂತಲ್ಲ, ಅದಕ್ಕೆ ಹೋಗೋಕ್ಕಾಗ್ಲಿಲ್ಲ.
ಹಾ, ಅದ ರೀಸನ ನಾಳೆನು ಏನೋ ಅರ್ಜೆಂಟ್ ಕೆಲಸ ಐತಿ, ಮುಂದಿನ ವಾರ ಹೋಗೋಣ. ಮುಂದಿನ ವಾರನೂ ಒಂದು ಅರ್ಜೆಂಟ್ ಕೆಲಸ ಬರ್ತದ, ಏನಾದ್ರೂ ಒಂದು ರೀಸನ್ ಸಿಗ್ತೈತಲ್ಲ ನಿಮ್ಗ. ಹೆಂಡತಿ ಬಗ್ಗೆ ಒಂದು ಚೂರಾರು ಕಾಳಜಿ ಇಲ್ಲ, ಪ್ರೀತಿ ಇಲ್ಲ. ಛೇ, ಅದಕ್ಕಾದ್ರೂ ಈ ಮನೆಗೆ ಬಂದು ಅಂತ ಸಾಕಾಗೋಗೈತಿ ನನಗೆ. ಮೂರೊತ್ತು ಬಾಂಡೆ ತಿಕ್ಕು, ಅಡುಗೆ ಮಾಡು, ಮನೆ ಕೆಲಸ ಮಾಡು, ಇದಾಗೋಗೈತಿ ನನ್ನ ಜೀವನ. ಆಗ್ಲೇ ಹೆಂಗೋ ಕೆಲ್ಸಕ್ಕೆ ಹೋಗಿ ಆರಾಮಾಗಿ ನನ್ನ ಜೀವನ ಹೆಂಗೋ ನಡೆಸ್ತಿದ್ನಿ. ಇಲ್ಲಿಗೆ ಬಂದ ಮನೆ ಕೆಲಸಗಳಾಗೀನಿ. ಹೆಂಗೋ ಆಸೆ ಕನ್ಸ್ಗಳು ಇರಂಗಿಲ್ಲೇನೋ? ಯಾವಾಗ್ಲೂ ಮನೆಯೆಲ್ಲ ಮನೆ ಕೆಲಸ ಮಾಡ್ಕೊಂಡು ಬಿದ್ದಿರ್ಬೇಕು ಅದ. ಛೇ, ನನ್ಕಂತೂ ಸಾಕಾಗೋಗೈತಿ, ಅವ್ರಿಗೆ ಸೇವೆ ಮಾಡ್ಕೊಂಡು ಬಿದ್ದಿರ್ಬೇಕು.
ಏ ಏನು ಮಾತಾಡ್ತಿದ್ಯಾ? ಅವ್ರ ಸೇವೆ ಅಂದ್ರೆ ಏನರ್ಥ?
ಏನಿಲ್ ಬಿಡ್ರಿ.
ಏನಂತ ಹೇಳು? ನಮ್ಮ ಅಪ್ಪ ಅಮ್ಮ ನೋಡ್ಕೊಳ್ಳೋದು ನಿನ್ಗೆ ಅವ್ರ ಸೇವೆ ಅಂತ ಆಯ್ತಾ? ಅತ್ತೆ ಮಾವ ನೋಡ್ಕೊಳಕ್ಕಾಗಿಲ್ಲ ಅಂದ್ರೆ ಏನಕ್ಕಿರೋದು ನೀನು? ಚೆನ್ನಾಗಿದ್ದಾನೆ ಮನೆ ಅಂದ್ಮೇಲೆ ಅತ್ತೆ ಮಾವ ಅಜ್ಜಿ ಗಂಡ ಎಲ್ಲರೂ ಇರ್ತಾರೆ. ನಾನು ನೀನು ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಮಾತಾಡ್ಬೇಕು ಅಂತ ಸುಮ್ಮನಿದ್ದೀನಿ. ನಮ್ಮನ್ ಬಿಟ್ಟು ಅಪ್ಪ ಅಮ್ಮ ಎಲ್ಲೋಗಕ್ಕಾಗುತ್ತೆ? ನಮ್ಮ ಅಕ್ಕ ಬರಂಗಿಲ್ಲ, ನನ್ನ ತಂಗಿ ಬರಂಗಿಲ್ಲ ಮನೆಗೆ. ನಿನ್ಗೆ ಆಗೈತೆ ನಿನ್ಗೆ ಮೊದಲೇ ಎಲ್ಲರ ಜೊತೆ ಬೆಳೆದಿದ್ರೆ ತಾನೇ ಒಂಟಿ ಬೇವರ್ಸಿ ಹೆಂಗೆ ಬೆಳೆದಿದ್ಯಾ? ಅದಕ್ಕೆ ಯಾರು ಕಂಡ್ರು ಆಗಲ್ಲ ನಿನ್ಗೆ. ನೋಡು, ಇದು ತುಂಬಿದ ಸಂಸಾರ, ಇಲ್ಲೇ ಇದಕ್ಕೆ ಅನುಸರಿಸ್ಕೊಂಡು ಹೋಗ್ಬೇಕು. ಸುಮ್ಮನೆ ಕೋಪ ಬರ್ಸ್ಬೇಡ. ನಿನ್ಗೇನು ಮೂವಿ ಕರ್ಕೊಂಡು ಹೋಗ್ತಾನೆ, ಕರ್ಕೊಂಡು ಹೋಗ್ತೀನಿ. ಕೆಲಸ ಬಂತು ಅಂತ ಹಂಗೆ ಮಾಡ್ದೆ ಅಪ್ಪ, ಅದಕ್ಕೋಸ್ಕರ ನೀನು ಇಷ್ಟೆಲ್ಲ ಮಾತಾಡ್ತೀಯಾ? ನಾನು ಅಬ್ಸರ್ವ್ ಮಾಡ್ತಾನೆ ಇದ್ದೀನಿ. ನೋಡು, ನಿನ್ನ ಮಾತು ಎಲ್ಲನೂ ನಾನು ಕೇಳೋಕ್ಕಾಗಲ್ಲ. ಅಪ್ಪ ಅಮ್ಮ ಅಜ್ಜಿ ಅಕ್ಕ ತಂಗಿರು ಎಲ್ಲರೂ ಬೇಕು, ಎಲ್ಲರೂ ಬರಬೇಕು, ಎಲ್ಲರೂ ಹೋಗ್ಬೇಕು. ನೀನು ಅವ್ರನ್ನ ಚೆನ್ನಾಗಿ ನೋಡ್ಕೊಬೇಕು. ನೀನು ಕರೆಕ್ಟಾಗಿ ಎಲ್ಲರ ಜೊತೆ ಹೊಂದ್ಕೊಂಡು ಹೋಗೋದು ಕಲಿ, ಇಲ್ಲಾಂದ್ರೆ ಚೆನ್ನಾಗಿರಲ್ಲ.
ಇಲ್ಲಾಂದ್ರೆ ಏನ್ ಮಾಡ್ತೀರಿ?
ಓ ಅಂದ್ರೆ ನಾನು ಹೇಳಿದ್ದೆಲ್ಲ ನಿಜ ಅಂತ ಆಯ್ತು. ಸರಿ, ಆ ಥರ ಏನಿಲ್ಲ, ನಮ್ಮನೆಯವ್ರನ್ನ ಚೆನ್ನಾಗಿ ನೋಡ್ಕೊಂತೀನಿ, ಆ ಥರ ಏನಿಲ್ಲ ಅಂತ ಒಂದು ಮಾತು ಬರಲಿಲ್ಲ ನಿನ್ನ ಬಾಯ್ಲಿ. ಇಲ್ಲ ಅಂದ್ರೆ ಬೇರೆ ಕೇಳ್ತೀಯಾ? ಇಲ್ಲ ಅಂದ್ರೆ ಪರಿಣಾಮ ನೆಟ್ಗಿರಲ್ಲ.
ಇಷ್ಟು ಧೈರ್ಯ ಇರಬೇಡ ಅವ್ರಿಗೆ. ಕೋಪ ಮಾಡ್ಕೊಂಡು ಮಾತಾಡಿಲ್ಲ ಅಂದ್ರೆ ಮಾತು ಕೇಳ್ತಾರ ಅನ್ಕೊಂಡ್ರೆ ಇವ್ರು ನನಗೆ ಉಲ್ಟಾ ಹೊಡಿತಿದಾರಲ್ಲ. ನನ್ಗಂತೂ ಸಾಕಾಗೋಗೈತಿ ಮನೇಲಿ ಜೀತ ಉಜ್ಜಿ ಉಜ್ಜಿ. ಹೆಂಗೋ ಆರಾಮಾಗಿ ಕೆಲಸ ಮಾಡ್ಕೊಂಡಿದ್ನಿ. ಇವ್ನ ಕಟ್ಕೊಂಡು ನಾನು ಹೆಂಗೋ ಇಲ್ಲೇ ಮೈಸೂರಲ್ಲಿ ಸೆಟ್ಲ್ ಆಗ್ತೀವಿ, ಇಬ್ರು ಆರಾಮಾಗಿರ್ಬೋದು, ಕೆಲಸ ಮಾಡ್ಕೊಂಡು ಇಬ್ಬರೇ ಇರ್ಬೋದು ಅಂದ್ರೆ ಇಲ್ಲಿಗೆ ತಂದು ಬೇರೆ ತಗ್ಲಾಕವ್ರ. ಅತ್ತೆ ಮಾವ ಅಜ್ಜಿ ಅವ್ರ ಅಕ್ಕ ಅಂತೆ ತಂಗಿ ಅಂತ ಎಲ್ಲ ಬಂದ್ರೆ ಎಲ್ಲರಿಗೂ ಉಜ್ತಾ ಕುತ್ಕೋಬೇಕು ನಾನು. ಛೇ, ಏನು ಮಾಡೋಣ? ಏನಾದರೂ ನೈಸ್ ಮಾಡಿ ನನ್ನ ಮೈಸೂರಿಗೆ ಕರ್ಕೊಂಡು ಹೋಗ್ಬೇಕು. ಇಬ್ರು ಕೆಲಸ ಮಾಡ್ಕೊಂಡು ಆರಾಮಾಗಿರ್ಬೋದೈತಿ. ಇಲ್ಲಿದ್ರೆ ಯಾವ ಕೆಲಸನೂ ಇಲ್ಲ, ದುಡ್ಡು ಇರಂಗಿಲ್ಲ ಕೈಲಿ. ನೀವು ಮನೆ ಕೆಲಸ ಮಾಡ್ಕೊಂಡು ಮನೆ ಕೆಲಸದ ಥರ ಬಿದ್ದಿರ್ಬೇಕು. ಅತ್ತೆ ಮಾವನ ಸೇವೆ ಅಂತೆ ಸೇವೆ. ಏನು ವಯಸ್ಸಾದ್ಮೇಲೆ ಮಾಡಿದ್ರಾಯ್ತು, ಇವಾಗೇನು ಕೈಕಾಲು ಗಟ್ಟಿ ಆಗೈತಲ್ಲ, ಚೆನ್ನಾಗಿ ಮಾಡ್ಕೊಂಡು ತಿಂತಾರೆ, ದುಡ್ಕೊಂಡು ತಿಂತಾರ, ಆಮೇಲೆ ನೋಡ್ಕೊಂಡ್ರಾಯ್ತು. ಹೊಸ್ದಾಗಿ ಮದುವೆ ಆಗಿವಿ, 4 ದಿನ ಆರಾಮಾಗಿರಂಗಿಲ್ಲ. ಅಮ್ಮ ಕರೆದ್ರು ಅಂತ ಇಲ್ಲಿಗೆ ಬಂದಿವಿ, ಇಲ್ಲಿಂದ ಹೋಗೋಕ್ಕೂ ಆಗ್ತಾ ಇಲ್ಲ. ಹೆಂಗಾದ್ರೂ ಮಾಡಿ ಬಾಡಿಗೆ ಮನೆ ಮಾಡ್ಕೊಂಡು ಹೋಗ್ಬಿಡ್ಬೇಕು ಮೈಸೂರಿಗೆ. ನನಗಂತೂ ಸಾಕಾಗೋಗೈತಿ ಇಲ್ಲಿ. ನನ್ನ ಮೇಲೆ ಕೋಪ ಮಾಡ್ಕೊಂತಾರ, ಮಾಡ್ತೀನಿ. ಕೆಲ್ಸಕ್ಕೆ ಹೋಯ್ತಿದ್ಯಪ್ಪ?
ಹ್ಞೂ ಕಣಮ್ಮ, ಹೋಯ್ತಾವನಿ.
ಆಯ್ತು, ಹೋಗಿದ್ ಬಾ. ಊಟ ಮಾಡ್ತಾ? ಇಲ್ಲ, ಒಂದು 5,000 ಕಾಸಿದ್ರೆ ಕೊಡ್ಲಾ?
ಯಾಕಮ್ಮ?
ಏ, ಬೇಕಿತ್ತು. ಚೀಟಿ ಅದೆಲ್ಲ ಕಟ್ಬೇಕು ಕಲ, ಕಾಸೇ ಇಲ್ಲ, ಕೊಡು.
ಏನಂತವಿಲ್ಲದಮ್ಮ ಈಗ?
ಕೆಲಸ ಮಾಡ್ತಾಯಿದ್ದಿ, ಏನು ಮಾಡ್ತಿದ್ದಿ ದುಡ್ಡ?
ಹೇಳಿಲ್ವಾ ಸಾಲ ತೀರಿಸ್ಬೇಕು ಅಂತ?
ಕೊಡಿಲಿ ಅರ್ಜೆಂಟು, ಸುಮ್ಮನೆ 4-5 ದಿನ ಬಿಟ್ಕೊಂಡ್ ಬೇಕಾದ್ರೆ ನಿಂಗೆ ಕೊಟ್ಟನು.
ಓ, ನೋಡ್ತೀನಿ ತಾರಿ ಸಂದಿಕೆ.
ಹ್ಞೂ, ನಾಳೆ ಕಟ್ಟಬೇಕು, ಹೆಂಗಾರ ಅಡ್ಜಸ್ಟ್ ಮಾಡ್ಕೊಡಪ್ಪ ಸಂದಿಕೆ.
ಆಯಿತು.
ಏ, ನೀನು ನಿಮ್ಮ ಅಪ್ಪನು ಕಾಸಿಲ್ಲ ಕಾಸಿಲ್ಲ ಅಂದ್ರೆ ಮನೆ ಭಂಗ ಹೆಂಗ್ಲ ಮಾಡೋದು? ನಾನು ಚೀಟಿನೂ ಕಟ್ಕೊಂಡು ಮನೆ ಭಂಗನೂ ಮಾಡೋಕ್ಕಾಗದ? ಏನಂಗೆ ಸಾಲ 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 ಅಂದಿ ನೀನು? ಹಬ್ಬ ಬರ್ತದೆ, ಹಬ್ಬಕ್ಕೆ ಏನು ಮಾಡಕ್ಕಿಲ್ವಾ? ಕರಿಬೇಕು ತಾನೇ? ಈಗ ಕವಿತಾ ಹೊಸ್ದಾಗಿ ಮದ್ವೆಗಳು, ಅವಳು ಕರಿಬೇಕು. ಪೂಜಾ, ರೋಜಾ, ರಾಣಿ ಎಲ್ರನ್ನೂ ಕರಿಬೇಡ. ಒಂದು ಮಾತಾ ಬಂದರೋ ಬಿಟ್ಟರೋ ಕರಿಬೇಕು ತಾನೇ? ಇನ್ನ ಬಂದ್ರೆ ಮನೆಗೇನು ಸಾಮಾನು ಬೇಡವಾ?
ಹ್ಞೂ, ನಾವೇ ನೀವು ಹಬ್ಬ ಮಾಡ್ತಿದ್ವಾ? ಏನು ಎಡೆ ಇಕ್ಬೇಕಿತ್ತ?
ಎಡೆ ಇಕ್ಕಿಕ್ಕಿಲ್ಲಸ್ಕಲ್ಲ, ಆದ್ರೂ ಎಲ್ಲ ಕರಿಬೇಕು ತಾನೇ? ಬಂದ್ಮೇಲೆ ಕರಿದಂಗೆ ಹಂಗೆ ಇರಕ್ಕದ? ಮಾಮೂಲಿ ಒಬ್ಬಿಟ್ಟು ಗಿಬ್ಬಿಟ್ಟು ಮಾಡ್ಕೊಳ್ಳೋದು.
ಆಯ್ತು, ನೋಡಕ್ಕಾಯ್ತದ ಬಿಡು.
ನೋಡಕ್ಕಾಯ್ತದೆಲ್ಲ, ಹಬ್ಬಕ್ಕೆಲ್ಲ ಸಾಮಾನು ತಂದ್ಕೊಡು. ಕವಿತಾ, ಕವಿತನ ಗಂಡನ್ ಕರಿತೀನಿ. ಈಗ ಮದ್ವೆಗೆ ವಸ್ತು ಹಬ್ಬಕ್ಕೆ ಕರಿಬೇಕು ತಾನೇ ನೀನು? ಅವಳಿಗೆ ಯಾರಿದ್ದಾರಪ್ಪ? ರವಿದಳು ಅವ್ರ ಅಪ್ಪ ಇದ್ದಾನೋ, ಯಾರಿದ್ದಾರ? ತವ್ರ ಮನೆ ಅಂತಾನೆ ಇಲ್ಲ, ಇದೇ ತವ್ರ ಮನೆ ಅವಳಿಗೆ. ಏನಾದ್ರೂ ಮಾಡ್ಬೇಕು ತಾನೇ?
ಆಯಿತು ಬಿಡಮ್ಮ, ಕರಿ ಆಯಿತು, ನೋಡಕ್ಕಾಯ್ತದೆ.
ಸರಿ ಆಯ್ತು, ಹೇಳ್ತೀನಿ ಎಲ್ರಿಗೂ. ಮತ್ತೆ ಪರಿಮಳ ಅವಳಿಗೆ ಹೇಳ್ಬೇಡ್ವಾ? ಬರೋಕಿಲ್ಲ ಆದ್ರೂ ನಿಮ್ಮ ಅಜ್ಜಿ ಬೇಜಾರು ಮಾಡ್ಕೊತಾಳೆ. ಅಯ್ಯೋ, ಅವಳ ಮಕ್ಳಿಗೆ ಹೇಳ್ತಾಳೆ, ನನ್ನ ಮಗಳಿಗೆ ಹೇಳಕ್ಕಿಲ್ಲ ಅಂತ ಏನಾರು ಅನ್ಕೋತಾಳೆ. ಅದಕ್ಕೆ ಪರಿಮಳಂಗೂ ಹೇಳ್ತೀನಿ, ರಜಾ ಅಲ್ವಾ ಇಕ್ಳಿಗೆ, ಒಂದು ವಾರ ರಜಾ ಕೊಟ್ಟಿದ್ದಾರಂತೆ, ಅವರು ಬರಲಿ.
ಆಯಿತು ಕರೆಯಮ್ಮ, ನಾನೇನು ಬೇಡ ಅಂದನ? ಕರಿ ಎಲ್ಲರನ್ನೂ ಮಾಡೋಕ್ಕಾಯ್ತದೆ, ಅದು ಏನು ತಂದ್ಕೊಟ್ಟದಂತೆ ಆಯಿತು.
ಹ್ಞೂ ಸರಿ ಮತ್ತೆ ಆಯಿತು, ಫೋನ್ ಮಾಡಿ ಹೇಳ್ತೀನಿ. ಹೋಗು, ಹೋಗಿದ್ದು ಬರೋಗು. ಸಂದಿಕೆ ಹೆಂಗಾರು ಮಾಡ್ಕೊಡಪ್ಪ.
ಹಾಂ ಸರಿ ಆಯಿತು, ಬರ್ತೀನಿ. ಸೋನಾ, ಸೋನಾ.
ಹಾಂ.
ಕೊಡು ಲಂಚ್ ಬ್ಯಾಗ.
ಹ್ಞೂ ತಗೋರಿ.
ಸರಿ ಬರ್ತೀನಿ, ಬರ್ತೀನಮ್ಮ.
ಹ್ಞೂ, ಜಾಪಾನಾಗ ಹೋಗು, ನಿಧಾನಕ್ಕೆ ಗಾಡಿ ಓಡ್ಸಪ್ಪ ನಿಂದ ಅಮ್ಮಯ್ಯ.
ಹ್ಞೂ ಆಯ್ತಾಯ್ತು.
ಸೋನಾ. ಹಾಂ ರೀ ಅತ್ತಿ. ಯಾಕೆ ಸಪ್ಕಿದ್ಯಲ್ಲ, ಏನಾಯ್ತು? ಹಾಂ, ಹಂಗೇನಿಲ್ರಿ, ನಾ ಚಲೋ ಇದ್ದೀನಿ. ಹ್ಞೂ ಸರಿ ಸರಿ, ಹಬ್ಬಕ್ಕೆ ಎಲ್ಲರನ್ನೂ ಬರೇಳ್ತೀನಿ. ನೋಡದ ಯಾರು ಬಂದರು. ರೋಜಾ ಅಂತೂ ಬರೋಕಿಲ್ಲ, ಅವರು ಹಬ್ಬ ಮಾಡ್ತಾರೆ, ಎಡೆ ಇಕ್ತಾರೆ, ಅವ್ರು ಮಾರ್ಲಮಿ ಮಾಡಕ್ಕಿಲ್ಲ, ಇದನ್ನೇ ಮಾಡೋದು. ಪೂಜಾ, ರಾಣಿ, ಪರಿಮಳ, ಕವಿತಾ, ಕವಿತಾ ಮಾಡಿ ಎಲ್ಲರನ್ನೂ ಬರೇಳ್ತೀನಿ. ಹಬ್ಬ ಮಾಡೋದ ಈಗ ಮಾರ್ಲಮಿ ಹಬ್ಬದಲ್ಲಿ ಎಲ್ಲನೂ ತೊಳ್ದು ಬಳ್ದು ಎಲ್ಲನೂ ಕ್ಲೀನ್ ಮಾಡಿವಿ. ಆದ್ರೂ ಒಂಚೂರು ಧೂಳು ಹೊಡ್ಕೊ, ಧೂಳು ಹೊಡ್ಕೊಂಡು ಮಾಮೂಲಿ ಎಲ್ಲಿ ಕಸ ಇರ್ತದೆ ತೊಡ್ಕೊಂಡು ಮನೆ ಒಂಚೂರು ನೀಟ್ ಮಾಡ್ಕೊ. ಬಟ್ಟೆಗಳೆಲ್ಲ ತತ್ತೈತಾಗೆ ನಾನು ಎಲ್ಲನೂ ಹಾಕ ಬರ್ತೀನಿ ಕಾಲೆಗೆ ಹೋಗಿ, ಮನೆ ಎಲ್ಲ ಕ್ಲೀನ್ ಮಾಡ್ಕೊ. ಹಾಂ ಆತ್ರಿ, ಸರಿ ಆಯ್ತು. ಮನೆ ಹಿಂದ್ಗಡೆ ಏನೋ ಪಾಟೆ ಒಳಗಳೆಲ್ಲ ಬೆಳ್ಕೊಂಡವೆ, ಎಲ್ಲ ಕಿತ್ತಾಕ್ತೀನಿ. ಹೆಂಗೋ ಇವತ್ತು ಕೆಲಸ ಇಲ್ಲ. ಮತ್ತೆ ಎಲ್ಲಾಯ್ತು ಗೊತ್ತಿಲ್ರಿ. ಸರಿ ಸರಿ, ಅದೇನು ಮಾಡೋಗು, ಬೇರೆ ಕಡೆ ಮೂಲೆ ಮುಡಿಕೆಲ್ಲ ತೊಡ್ಕೊ. ಯಪ್ಪ, ನಿಮ್ಮ ಮನೇಲಿ ಫ್ರೀಯಾಗಿ ಇರಂಗಿಲ್ಲೇನು? ಆಗ್ಲೇ ಇವ್ರ ಸೇವೆ ಮಾಡೋದು ಸಾಲದು ಅಂತ ಹಬ್ಬಕ್ಕೆ ಅಂತ ಎಲ್ರೂ ಬೇರೆ ಕರಿಬೇಕಾ? ಅತ್ತಿಗೆ ಏನಾಗೈತಿ? ಹಬ್ಬ ಹಬ್ಬಕ್ಕೆ ಎಲ್ರನ್ನೂ ಕರಿಬೇಕೇನು? ಛೇ, ಎಲ್ಲ ಕೆಲಸ ನಾನೇ ಮಾಡ್ಬೇಕಂತ ನನ್ಗಂತೂ ಮೈಯೆಲ್ಲ ಉರಿಲಿಕತ್ತೈತಿ. ಗಂಡ ಅನ್ಸ್ಕೊಳ್ಳೋನ್ ಬೇರೆ ಮೂವಿ ಕರ್ಕೊಂಡು ಹೋಗಂದ್ರೆ ದುಡ್ಡಿಲ್ಲ, ಅದು ಇದು ಅಂತ ಕತೆ ಹೊಡಿತಾನೆ. ಮನೆಗೆ ಸಾಮಾನ್ ತರಕ್ಕೆ ಅವಂಗ್ 5,000 ದುಡ್ಡು ಕೊಡಕ್ಕೆ ಎಲ್ಲದಕ್ಕೂ ದುಡ್ಡೈತೆ, ನನ್ನ ಆಸೆಗಳಿಗೆ ಮಾತ್ರ ದುಡ್ಡಿಲ್ಲ. ಇವ್ರಿಗೆಲ್ಲ ಏನ್ ಮಾಡೋದು? ಛೇ.
ಮನೆಗೆ ಆರಾಮಾಗಿ ಇರಕ್ಕೆ ಆಗಂಗಿಲ್ವೇನೋ. ಯಾವಾಗ್ಲೂ ಜಾತ್ರೆ ಥರ ಮನೆ ತುಂಬ ಜನ ಇರ್ಬೇಕೇನೋ, ಯಾರಾದ್ರೂ ಒಬ್ರು ಇರ್ಲೇಬೇಕೇನೋ. ಇರೋ ಸಾಲದು ಅಂತ ನನಗೆ ಏನು ಮಾಡಲಿ? ಆದಷ್ಟು ಬೇಗ ಇದಕ್ಕೆಲ್ಲ ಒಂದು ಪರಿಹಾರ ಮಾಡಲೇಬೇಕು. ನಂಗೆ ಸಾಕಾಗೋಗೈತಿ. ಅತ್ತಿ ಎಲ್ಲ ಕೆಲಸ ನಾನು ಒಬ್ಬಾಕಿಗೆ ಹೇಳಿಕತ್ತಾರ. ಮೊದಲೇ ಆ ಕವಿತನ್ ಕಂಡ್ರೆ ನಂಗೆ ಆಗಂಗಿಲ್ಲ. ಏನು ಹಬ್ಬ ಮಾಡೋದು ಬೇಡ, ಯಾರನ್ನೂ ಕರೆಯೋದು ಬೇಡ ಅಂತ ಈ ಸತೀಸ ಒಂದು ಮಾತು ಹೇಳಂಗಿಲ್ಲ ಅವ್ರ ಅಮ್ಮಂಗೆ. ಆಯ್ತು ಬಿಡಮ್ಮ, ಎಲ್ಲರನ್ನೂ ಕರಿ, ಎಲ್ಲ ನಾನು ಮಾಡ್ತೀನಿ ಅಂತಾನ. ನನಗೆ ಮಾತ್ರ ಏನು ಮಾಡಂಗಿಲ್ಲ. ಬರೀ ಮನೆ ಅಪ್ಪ ಅಮ್ಮ ಅಕ್ಕ ತಂಗಿ ಇದೇ ಆಯ್ತು. ಹೆಂಡತಿ ಮೇಲೆ ಒಂಚೂರು ಕಾಳಜಿನೇ ಇಲ್ಲ. ಮಾಡ್ತೀನಿ ಮಾಡ್ತೀನಿ. ಉಫ್, ನಂಗಂತೂ ಆಗಂಗಿಲ್ಲ. ಇವ್ರಗಳ ಮಧ್ಯೆ ಬದುಕಕ್ಕೆ ಆಗಂಗಿಲ್ಲ ನನಗೆ. ಇದು ಮೈಸೂರು ಕಡೆ ಒಂದು ಬಾಡಿಗೆ ಮನೆ ಮಾಡ್ಕೊಂಡು ನೆಮ್ಮದಿಯಾಗಿರ್ಬೇಕು. ಸೋನಾ, ಒಂದ್ಮೂರು ನೀರು ತಗೋಬೇಕು ಕುಡಿಯಕ್ಕೆ. ಅತ್ತಿ ಬೇರೆ ಸೋನಾ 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 ಅನ್ಕೊಂಡು. ಛೇ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.